ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ಆಷಾಢ ಶುಕ್ರವಾರ, ಆಷಾಢ ಶುಕ್ರವಾರದ ದಿನ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ, ದೇವಿ ಆಶೀರ್ವಾದ ಎಲ್ರ ಮೇಲೂ ಇರ್ಲಿ ಅಂತ ಆಶಿಸ್ತಾ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದೀವಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಎಂದಿನಂತೆ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲ ಜೊತೆಗೆ ಒಂದು ವೃಶ್ಚಿಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ಆಗಿದ್ರೆ ಅದು ನಿಮ್ಮ ಅರಿವಿಗೆ ಹೇಗ್ ಬರುತ್ತೆ, ಏನೆಲ್ಲ ಮುನ್ಸೂಚನೆಗಳನ್ನ ಕೊಡುತ್ತೆ, ಜೊತೆಗೆ ನೀವ್ ಯಾವ ರೀತಿಯಾದಂತಹ ತೊಂದರೆಗಳನ್ನ ಅನುಭವಿಸ್ತೀರಿ, ಈ ಎಲ್ಲಾ ವಿಚಾರಗಳು ಜೊತೆಗೆ ಪರಿಹಾರ ಅನ್ನೋದು ಕೂಡ ಅಷ್ಟೇ ಪ್ರಮುಖವಾದಂಥದ್ದು. ಈ ವಿಚಾರಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಗುರೂಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೆ ಪಂಚಭೂತ ವಾಸ್ತು ತಜ್ಞರು ಹಾಗೆ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಷ ರಾಹುವೇ ಕೇತುವೇ ನಮಃ.
ಗುರೂಜಿ, ನಮ್ಮ ಇವತ್ತಿನ ಕಾರ್ಯಕ್ರಮದ ಮೊದಲನೇ ಅಂಗ ಇವತ್ತಿನ ದಿನದ ಪಂಚಾಂಗ ಹಾಗೆ ತಿಥಿಯನ್ನ ಪ್ರಾರಂಭ ಮಾಡೋಣ.
ನೋಡಿ, ಇವತ್ತು ವಿಶೇಷವಾಗಿ ಹನ್ನೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಪ್ರಥಮ ತಿಥಿ, ಅಂದರೆ ಹುಣ್ಣಿಮೆ ಕಳೆದ ನಂತರ ಅಮಾವಾಸ್ಯೆ ಹತ್ರ ಬರುವಂಥ ಒಂದು ತಿಥಿ ಅಂತ ಹೇಳ್ತೀವಿ. ಕೃಷ್ಣ ಪಕ್ಷ, ಉತ್ತರಾಷಾಢ ನಕ್ಷತ್ರ, ಯೋ ವೈದ್ಯತಿ ಯೋಗ, ಬಾಲವಕರ್ಣ, ಶುಕ್ರವಾರ ಇವತ್ತು ವಾರದಲ್ಲಿ ಆರು ಗಂಟೆ ಒಂದು ನಿಮಿಷ ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸೂರ್ಯೋದಯ ಆಗುವಂಥದ್ದು ಮತ್ತು ಸೂರ್ಯಾಸ್ತ ಆಗುವಂಥದ್ದು ಆರು ಗಂಟೆ ನಲವತ್ತೊಂಬತ್ತು ನಿಮಿಷ. ಮುಹೂರ್ತ ಭಾಗದಲ್ಲಿ ನೋಡೋದಾದರೆ ರಾಹುಕಾಲ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷ, ಯಮಗಂಡ ಕಾಲ ಮೂರು ಗಂಟೆ ಮೂವತ್ತೇಳು ನಿಮಿಷದಿಂದ ಐದು ಗಂಟೆ ಹದಿಮೂರು ನಿಮಿಷ, ಗುಳಿಕ ಕಾಲ ಏಳು ಗಂಟೆ ಮೂವತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಹದಿಮೂರು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷ ಆಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿದುಕೊಂಡ್ವಿ. ಹಾಗೆ ದಿನದ ವಿಶೇಷತೆ, ಮೂರನೇ ಆಷಾಢ ಶುಕ್ರವಾರ.
ನೋಡಿ, ಆಷಾಢ ಶುಕ್ರವಾರ ಪ್ರತಿಯೊಂದು ಹೆಂಗಳೆಯರಿಗೆ ಒಂದು ವಿಶೇಷವಾದ ಒಂದು ಹಬ್ಬದ ವಾತಾವರಣ ಥರ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಮಾತೆಯ ಪೂಜೆ ಮಾಡುವಂಥದ್ದು ವಿಶೇಷ. ಮತ್ತು ಆಷಾಢದಲ್ಲಿ ಯಾವುದೇ ಒಂದು ಅನುಷ್ಠಾನ, ಕೆಲವೊಂದು ರಾಶಿಗಳಿಗೆ ಆಷಾಢ ಅನುಷ್ಠಾನ ತುಂಬ ಇಂಪಾರ್ಟೆಂಟು. ಅಂದರೆ ಅವರು ಕಳಶ ಇಟ್ಟು ಏನು ಮಾಡುವಂಥ ಅನುಷ್ಠಾನ, ವೃಷಭ ರಾಶಿಯವರಾಗಿರ್ಬೋದು, ಸಿಂಹ ರಾಶಿಯವರಾಗಿರ್ಬೋದು, ತುಲಾ ರಾಶಿಯವರಿಗೆ ವಿಶೇಷವಾದ ಅನುಗ್ರಹ. ವರಮಹಾಲಕ್ಷ್ಮಿಯಲ್ಲಿ ಮಾಡುವಂಥ ಪೂಜೆ ಕೈಂಕರ್ಯಗಳಿಗಿನ್ನೂ ಶ್ರೇಷ್ಠವಾಗಿ ಆಷಾಢ ಶುಕ್ರವಾರ ವ್ರತ ಮಾಡಿದಾಗ ಅವರಿಗೆ ಸಿಗುವಂಥದ್ದು ನಾವು ಹಿಂದಿನ ಕೆಲವಾರು ಎಪಿಸೋಡ್ಗಳಲ್ಲಿ ಚರ್ಚೆ ಮಾಡಿ ತಿಳಿಸಿದ್ದೇವೆ.
ಹೌದು.
ಸೊ ಆ ವಿಚಾರದಲ್ಲಿ ಸೊ ಅದನ್ನ ಮಾಡ್ಕೊಳ್ಳಿ. ಮತ್ತು ಶುಕ್ರವಾರದತ್ತು ಶುಕ್ರ ಭೋಗಕಾರಕ ಗ್ರಹ, ಮತ್ತು ಯಾವುದೇ ಒಂದು ವಾಹನ ಖರೀದಿ ಇತ್ಯಾದಿ ಏನಾದರೂ ಒಂದು ಡಿಸಿಷನ್ಸ್ ಮಾಡಬೇಕು, ಬುಕ್ಕಿಂಗ್ ಮಾಡಬೇಕು, ಒಂದು ಪ್ಲಾಟ್ ಬುಕ್ಕಿಂಗ್ ಮಾಡೋದಕ್ಕೆ ಶುಕ್ರವಾರ ಒಳ್ಳೆ ದಿನ. ಅದನ್ನು ಅವರವ್ರ ರಾಶಿ ಅನುಸಾರವಾಗಿ ಮತ್ತು ಶುಕ್ರನ ನಕ್ಷತ್ರಗಳಂತಿರುತ್ತೆ. ವಿಶೇಷವಾಗಿ ನೋಡಿ, ಯಾರ್ದು ಪೂರ್ವ ಫಾಲ್ಗುಣಿ ನಕ್ಷತ್ರ ಇರುತ್ತೋ ಅಥವಾ ಪೂರ್ವಾಷಾಢ ನಕ್ಷತ್ರ ಇರುತ್ತೋ ಮತ್ತು ಭರಣಿ ನಕ್ಷತ್ರ ಇರುತ್ತೋ ಅವರು ಶುಕ್ರವಾರದತ್ತು ಅವ್ರು ಏನೇ ರೀತಿ ಯಾವುದೇ ಮುಹೂರ್ತ ನೋಡ್ದಂಗೆ ಅವತ್ತಿನ ದಿನ ಅವರು ಒಂದು ಏನೋ ಒಂದು ಬುಕ್ಕಿಂಗ್ಸ್ ಆಗಿರ್ಬೋದು, ಒಂದು ಕೆಲಸ ಕಾರ್ಯಗಳ ವಿಚಾರವಾಗಿ ಮುನ್ ಮುನ್ ಮುಂದೂಡಿ ಅವರೊಂದು ಹೆಜ್ಜೆಯನ್ನು ಮುಂದಿಟ್ಟು ಆ ಕೆಲಸವನ್ನು ಕಾರ್ಯ ಕಾರ್ಯರೂಪಗೊಳಿಸ್ಬೋದು ಅಂತ ತಿಳಿಸ್ತಾ ಇದ್ದೀನಿ.
ಗುರೂಜಿ, ಇವತ್ತಿನ ದಿನದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರು ಕಾಯ್ತಾ ಇರ್ತಾರೆ. ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡ್ಬಿಡೋಣ.
ಖಂಡಿತ
ಮೊದಲನೇದಾಗಿ ಮೇಷರಾಶಿ.
ನೋಡಿ, ಮೇಷರಾಶಿಯವರು ಇವತ್ತೇನಾದ್ರು ಸಮಸ್ಯೆಗಳಿದ್ರೆ ನಿಮ್ಮ ಹೆಂಡತಿಯ ಜೊತೆ ಅಥವಾ ಕುಟುಂಬದ ವಿಚಾರವಾಗಿ ಸಮಸ್ಯೆಗಳನ್ನು ಹಂಚಿಕೊಳ್ಳಿ. ಇದರಿಂದ ನಿಮಗೆ ನಿಮ್ಗೆ ಒತ್ತಡ ಆಗಿದ್ರು ಕೂಡ ಅದರಿಂದ ಹೊರಗಡೆ ಬರಲು ಸಹಾಯವಾಗುವಂತ ಒಂದು ಶುಭ ದಿನ ಅಂತ ನೋಡ್ತೇವೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ವೃಷಭ ರಾಶಿಯವರಿಗೆ ದ್ವೇಷದ ಭಾವನೆ ಸ್ವಲ್ಪ ದುಬಾರಿ ಅನ್ನಿಸ್ಬೋದು. ಸಹನೆ ಕುಂಠಿತಗೊಳಿಸದೇ ಇರೋ ವಿಚಾರದಲ್ಲಿ ನಿಮ್ಮ ವಿವೇಚನ ಶಕ್ತಿ ಬಳಸಿ ಬಳಸಿ ನಿಮ್ಮ ಒಂದು ಸಮಯ ಸದುಪಯೋಗ ಪಡಿಸ್ಕೊಂಡ್ರೆ ದಿನ ಇವತ್ತು ಚೆನ್ನಾಗಿರುತ್ತೆ ನಿಮಗೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ ಬಗ್ಗೆನೂ ಕೂಡ ಇವತ್ತಿನ ದಿನದ ದಿನ ಭವಿಷ್ಯ ಏನಿದೆ ತಿಳಿಯೋಣ.
ನೋಡಿ, ಮಿಥುನ ರಾಶಿಯವರು ಸಣ್ಣ ಸಣ್ಣ ವಿಚಾರದ ವಿಚಾರದಲ್ಲಿ ಸ ಯಾವುದೇ ತಮ್ಮ ಮನಸ್ಸನ್ನು ಕೆಡಿಸಲು ಬಿಡಬೇಡಿ. ಮನೆಯಿಂದ ಯಾವುದೇ ಸದಸ್ಯರು ಹಣ ಹಣ ತೆಗೆದುಕೊಂಡಿದ್ರೆ ಅವರ ಒಂದು ಮನೆಯ ಸದಸ್ಯರ ಹಣವನ್ನು ಹಿಂದಿರುಗಿಸಿ, ಅದರಿಂದ ದಿನ ಶುಭವಾಗುತ್ತೆ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ದೈಹಿಕ ಲಾಭಕ್ಕಾಗಿ ವಿಶೇಷ ವಿಶೇಷವಾಗಿ ಮಾನಸಿಕ ಸದೃಢತೆಗಾಗಿ ಇವತ್ತು ನೀವು ಧ್ಯಾನ ಮತ್ತು ಯೋಗ ಪ್ರಾರಂಭಿಸಿ. ಅದರಿಂದ ದಿನ ನಿಮಗೆ ಆರೋಗ್ಯದ ವಿಚಾರದಲ್ಲಿ ಪರಿಪೂರ್ಣವಾಗಿರುವಂಥದ್ದು ಕರ್ಕಾಟಕ ರಾಶಿಯವರಿಗೆ ದಿನದ ವಿಶೇಷ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿಯವರಿಗೆ ಇವತ್ತಿನ ದಿನದ ದಿನ ಭವಿಷ್ಯ ಏನಿದೆ ತಿಳಿಯೋಣ.
ಸಿಂಹ ರಾಶಿಯವರು ಒಂದು ವಿಚಾರದಲ್ಲಿ ಇವತ್ತು ಆರಾ ಆರಾಮದಾಯಕವಾಗಿರುವಂಥ ದಿನ. ಒಂದು ಉಡುಗೊರೆ ಸಿಗುವಂಥದ್ದು, ಉಡುಗೊರೆ ಕೊಳ್ಳು ಕೊಳ್ಳುವಂಥದ್ದು, ಸಂಬಂಧಿಕರಿಂದ ಒಂದು ಅನ ಒಂದು ಅನಿರೀಕ್ಷಿತವಾದ ಉಡುಗೊರೆ ಸಿಗುವಂಥ ಒಳ್ಳೆ ದಿನ ಆಗಿರುವಂಥದ್ದು.
ಇಲ್ಲಿಗೆ ಸಿಂಹ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನ ಭವಿಷ್ಯವನ್ನ ತಿಳ್ಕೊಂಡ್ವಿ. ಮುಂದಿನ ರಾಶಿ ಕನ್ಯಾ ರಾಶಿಯ ಬಗ್ಗೆ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಗುರುಜಿ ನಮಗೆ ವಾಟ್ಸಪ್ ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ತಗೊಳ್ಬಹುದಾ?
ಓಕೆ, ಖಂಡಿತ ಹೇಳಿ.
ಗುರುಜಿ, ಇವರು ಹೆಸರು ಹೇಳ್ತಾ ಇಲ್ಲ, ಮಗು ಜನನ ಆಗಿದೆ, ಗಂಡು ಮಗು ಜನನ ಆಗಿದೆ, ದಿನಾಂಕ ತಿಳಿಸ್ತಾ ಇದ್ದಾರೆ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು.
ಹ್ಞೂ ಹ್ಞೂ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು.
ಹೌದು, ಕಳೆದ ಗುರುವಾರ.
ಓಕೆ.
ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆ ಐವತ್ತೆರಡು ನಿಮಿಷ ಗುರುಜಿ.
ಹ್ಞೂ ಹ್ಞೂ
ಇವ್ರು ಕೇಳ್ತಾ ಇರೋ ಪ್ರಕಾರ ಹುಟ್ಟಿರೋ ಮಗು ಹುಟ್ಟಿರೋಂಥ ಯೋಗ ಹೆಂಗಿದೆ, ಮುಂದಿನ ಭವಿಷ್ಯ ಹೇಗಿರುತ್ತೆ ಅಂತ ಹೇಳಿ ಕೂಡ.
ಹೆಣ್ಮಗು ಗಂಡ್ಮಗು ಆ ಥರ ಏನಾದ್ರು?
ಗಂಡ್ ಮಗು.
ಓಕೆ, ಗಂಡು ಮಗು. ಸೊ ಹುಟ್ಟಿರುವಂಥದ್ದು ಗುರುವಾರ, ಹಸ್ತ ನಕ್ಷತ್ರ, ಪಾಪುದು, ಮತ್ತು ಕನ್ಯಾ ರಾಶಿಯಾಗಿರುವಂಥದ್ದು.
ಹೌದು.
ಸಿಂಹ ಲಗ್ನದ ಜಾತಕ, ಸಿಂಹ ಲಗ್ನದಲ್ಲಿ ಹುಟ್ಟಿರುವಂಥದ್ದು ಪಾಪು, ಮತ್ತು ಲಗ್ನಾಧಿಪತಿ ಲಾಭ ಸ್ಥಾನದಲ್ಲಿದೆ. ಇದು ತುಂಬಾ ಒಳ್ಳೆಯ ವಿಚಾರ. ಯಾವಾಗಲೂ ಲಗ್ನಾಧಿಪತಿ ಬಲಿಷ್ಠವಾಗಿದ್ರೆ ಆ ಮಗುವಿನ ಒಂದು ದೇಹ ಕಾಯ ಗಟ್ಟಿಯಾಗಿರುತ್ತೆ, ಅಂದ್ರೆ ದೇಹ ಸದೃಢವಾಗಿರುತ್ತೆ, ಫ್ರೀ ಫ್ರಮ್ ಡಿಸೀಸಸ್ ಅಂತ ಹೇಳ್ತೀವಿ, ಅದು ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಎರಡನೇ ಮನೇಲಿ ಚಂದ್ರ ಇರೋದ್ರಿಂದ ಪಾಪುಗೆ ಸ್ವಲ್ಪ ಕಫ ಪ್ರಕೃತಿ ಜಾಸ್ತಿ ಇರುತ್ತೆ, ಅಂದ್ರೆ ಕೋಲ್ಡ್ ಇನ್ಫೆಕ್ಷನ್ಸ್ ಜಾಸ್ತಿ, ಅಂದ್ರೆ ಒಂದು ವರ್ಷ ಎರಡು ವರ್ಷಗಳ ಆಗಕ್ಕ ಆಗ ಒಂದು ವಿಚಾರದಲ್ಲಿ ಅಲ್ಲಿವರೆಗೂ ಸ್ವಲ್ಪ ಕಾಳಜಿಯಿಂದ ಇರಲಿ.
ಹ್ಮ್ ಹ್ಮ್
ಮತ್ತೆ ದಶಾಭುಕ್ತಿ ಅನುಸಾರವಾಗಿ ಚಂದ್ರ ಮಹಾದಶೆ ನಡೀತಾ ಇರೋದ್ರಿಂದ ಯಾವುದೇ ಮಗುಗೆ ಪ್ರೆಸೆಂಟ್ ಸಮಸ್ಯೆ ಇಲ್ಲ. ಆದರೆ ಒಂದು ಅಡಚಣೆ ಏನಂದ್ರೆ ರಾಹುಕೇತು ಆಕ್ಸೆಸ್ ಅಲ್ಲಿ ಎಲ್ಲಾ ಗ್ರಹಗಳಿರೋದ್ರಿಂದ ಮಗುಗೆ ಸ್ವಲ್ಪ ರಾಹುಕೇತು ದೋಷ ಇದೆ.
ಮಗು ಒಂದು ಐದು ವರ್ಷ ಆಗೋದ್ರೊಳಗಾಗಿ ಅವ್ರ ತಂದೆ ತಾಯಿ ಸಮೇತ ಮಗುವಿನ ಜೊತೆಗೆ ಶ್ರೀ ಕ್ಷೇತ್ರದಲ್ಲಿ ಒಂದು ಕ ಶ್ರೀ ಕಾಳಹಸ್ತಿ ಆಗಿರ್ಬೋದು ಅಥವಾ ಕುಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ರಾಹು ಕೇತು ಶಾಂತಿ ಮಾಡಿಸುವಂಥದ್ದು. ಅದರಿಂದ ಏನೇ ಸಣ್ಣ ಪುಟ್ಟ ದೋಷನೂ ದೂರ ಆಗುತ್ತೆ. ಬಟ್ ಮಗು ಜಾತ ಎಕ್ಸಲೆಂಟ್ ಆಗಿದೆ. ಅವರ ಆರೋಗ್ಯದ ವಿಚಾರದಲ್ಲಿ, ಅವರ ಒಂದು ಗ್ರೋತ್ ವಿಚಾರದಲ್ಲಿ ಮತ್ತು ಎಜುಕೇಶನ್ ವಿಚಾರ ವಿಚಾರದಲ್ಲಿ ಚೆನ್ನಾಗಿರುವಂಥದ್ದು ನೋಡ್ತೇವೆ.
ಓಕೆ, ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರು, ಆ ಮಗು ಹುಟ್ಟಿರುವಂತಹ ಒಂದು ಯೋಗ ಹೇಗಿದೆ, ಯಾವ ಯಾವುದೇ ರೀತಿಯಾದಂತಹ ತೊಂದರೆಗಳು ಇಲ್ವಾ ಅನ್ನುವಂತಹ ನಿಟ್ಟಿನಲ್ಲಿ ನೀವು ಕೂಡ ಪ್ರಶ್ನೆಯನ್ನ ಕೇಳಿದ್ರಿ. ಆ ಪ್ರಶ್ನೆಗೆ ಗುರೂಜಿಗಳು ಸಹ ಉತ್ತರವನ್ನ ನೀಡ್ತಾ ಒಂದು ರಾಹು ಕೇತುವಿನ ಪರಿಹಾರ ಕ್ರಮವನ್ನ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಅದನ್ನ ಮಾಡ್ಕೊಳ್ಳಿ. ಅದು ಮಗು ಐದು ವರ್ಷ ಆದ್ಮೇಲೆ ಮಾಡ್ಬೇಕಾ ಗುರೂಜಿ?
ಐದು ವರ್ಷದ ಒಳಗಡೆ ಅದನ್ನು ಮಾಡಿದ್ರೆ ಒಳ್ಳೇದು.
ಓಕೆ, ಮಗುಗೆ ಐದು ವರ್ಷ ತುಂಬೋದ್ರ ಒಳಗಡೆ ಮಾಡಿದ್ರೆ ಒಳ್ಳೇದು.
ಹೌದು
ಓಕೆ, ಸೊ ಗುರೂಜಿ, ನಾವು ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡ್ಬೇಕಾಗಿತ್ತು.
ನೋಡಿ, ಕನ್ಯಾ ರಾಶಿಯವರು ಸ್ವಲ್ಪ ವಿಶೇಷವಾಗಿ ಹೊರಗಿಟ್ಟ ಆಹಾರ ತಿನ್ನುವಾಗ ವಿಶೇಷ ಮುನ್ನೆಚ್ಚರಿಕೆ ವಹಿಸಿ, ಇಲ್ಲಾಂದ್ರೆ ಅನಗತ್ಯ ಒತ್ತಡ, ಮಾನಸಿಕ ಕಿರಿಕಿರಿಗಳು ಮತ್ತು ಹೊಟ್ಟೆಯಲ್ಲಿ ಏರುಪೇರಾಗುವಂಥ ದಿನ ಕನ್ಯಾ ರಾಶಿಯವರಿಗೆ ಆಗಿರುವಂಥದ್ದು.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿ.
ತುಲಾರಾಶಿಯವರು ಹಿರಿಯರಿಂದ ಉತ್ತಮ ಲಾಭ ಪಡೆಯಲು ತಮ್ಮ ಹೆಚ್ಚುವರಿ ಶಕ್ತಿಯನ್ನು ಸಕಾರಾತ್ಮಕವಾಗಿ ಬಳಕೆಗೆ ವಿನಿಯೋಗಿಸಬೇಕು. ಅದರಿಂದ ದಿನ ನಿಮಗೆ ತುಂಬ ಶುಭವಾಗಿರುತ್ತೆ.
ತುಲಾ ರಾಶಿಯ ನಂತರ ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ತಿಳಿಯೋಣ.
ನೋಡಿ, ವೃಶ್ಚಿಕ ರಾಶಿ ನೀವು ಹೇರಳ ಶಕ್ತಿಯನ್ನು ಇವತ್ತು ಹೊಂದಿರುವಂಥ ದಿನ. ಕೆಲಸದ ಒತ್ತಡ ನಿಮಗೆ ಉದ್ವೇಗವನ್ನು ತರಿ ತರಿಸುವಂಥದ್ದು. ಆದಷ್ಟು ಸಮಾಧಾನವಾಗಿರ್ರಿ, ಅದರಿಂದ ದಿನ ಚೆನ್ನಾಗಿರುತ್ತೆ.
ವೃಶ್ಚಿಕ ರಾಶಿಯವರು ಕೂಡ ಇವತ್ತಿನ ದಿನ ಸಮಾಧಾನವನ್ನ ತಂದ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಧನುರಾಶಿ.
ನಿಮ್ಮ ಆಹಾರದ ಕ್ರಮದ ಬಗ್ಗೆ ವಿಶ ವಿಶೇಷವಾದ ಗಮನ ಹರಿಸಬೇಕು. ಇಲ್ಲಾಂದ್ರೆ ಸ್ವಲ್ಪ ಏರುಪೇರುಗಳು, ತಲೆನೋವು, ಮೈಗ್ರೇನ್ ಸಮಸ್ಯೆಗಳು ಜಾಸ್ತಿ ಕಾಣಿಸ್ಕೊಳ್ತವೆ.
ಧನುರಾಶಿಯ ನಂತರ ಅವ್ರಿಗೇನಾದ್ರೂ ಗುರುಜಿ ಧನುರಾಶಿಯವರಿಗೆ ಪರಿಹಾರ ಕ್ರಮ ತಿಳಿಸ್ತೀರಾ?
ಓಂ ಬೃಹಸ್ಪತೇ ನಮಃ ಅಂತ ಒಂದು ಜಪ ಮಾಡುವಂಥದ್ದು. ಮತ್ತೆ ಮನೆಯಿಂದ ಹೊರಡಬೇಕಾದ್ರೆ ಮನೆ ಹತ್ತಿರ ಇರುವಂಥ ಗುರು ರಾಯರ ದೇವಸ್ಥಾನ ಅಥವಾ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಸಂಕಲ್ಪ ಮಾಡಿಕೊಂಡು, ಅಂದ್ರೆ ಇವತ್ತು ಒಳ್ಳೇದಾಗ್ಲಿ ಅನ್ನೋ ವಿಚಾರದಲ್ಲಿ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ.
ಗುರೂಜಿಗಳು ಏನು ಪರಿಹಾರ ಕ್ರಮವನ್ನ ಆ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿಳಿಸಿರ್ತಾರೆ, ಅದು ಅವತ್ತಿನ ದಿನದ ಪರಿಹಾರ ಕ್ರಮಗಳು ಮಾತ್ರ ಆಗಿರುತ್ತೆ. ಅದನ್ನ ನೀವು ಅವತ್ತಿನ ಮಟ್ಟಿಗೆ ಮಾತ್ರ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಗುರೂಜಿ ಮುಂದಿನ ರಾಶಿ ಮಕರ ರಾಶಿ.
ಮಕರ ರಾಶಿಯವರು ಸಣ್ಣ ಪುಟ್ಟ ಏಟ್ ಮಾಡ್ಕೊಳ್ಳುವಂಥ ದಿನ. ಗಾಯಗೊಳ್ಳೋದನ್ನು ತಪ್ಪಿಸಿಕೊಳ್ಳಲು ಕುಳಿತುವಾಗ ಕುಳಿತುಕೊಳ್ಳುವಾಗ ವಿಶೇಷವಾದ ಕಾಳಜಿ ವಹಿಸಿ ಅದರಿಂದ ದಿನ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಸೂಚಿಸ್ತಾ ಇದ್ದೇವೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿ ಸ್ವಲ್ಪ ಗರ್ಭಿಣಿಯರಿಗೆ ಒಂದು ವಿಶೇಷ ಕಾಳಜಿಯ ದಿನ ಆಗಬೇಕು. ಸ್ವಲ್ಪ ಕೂಡೋದ್ರಲ್ಲಿ ಏಡೋದ್ರಲ್ಲಿ ಅವ್ರ ಗರ್ಭದ ವಿಚಾರದಲ್ಲಿ ಮತ್ತು ಶೇರ್ ಮಾರ್ಕೆಟಲ್ಲಿ ಹಣ ಹೂಡಿಕೆ ಮಾಡುವುದು ಮತ್ತು ಹಣ ಕಳೆದುಕೊಳ್ಳಬಾರ್ದು. ಅದಕ್ಕೆ ಹಣದ ಹೂಡಿಕೆಯನ್ನು ಸ್ವಲ್ಪ ಮುಂದೂಡಿ ಇವತ್ತಿನ ಮಟ್ಟಿಗೆ ಅಂತ ತಿಳಿಸ್ತಾ ಇದ್ದೇನೆ.
ಕುಂಭರಾಶಿಯ ನಂತರ ಇನ್ನು ಮುಂದಿನ ರಾಶಿ ಮೀನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡ್ತಾ ಹೋಗೋಣ ಗುರುಜಿ.
ಮೀನರಾಶಿಯವರು ಯಾರಾದರೂ ನಿಮಗೆ ಬಲಿಪಶುವನ್ನು ಮಾಡಲು ಪ್ರಯತ್ನಿಸ್ಬೋದು, ಆದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಆ ಒಂದು ಸಾವಧಾನ ಒಂದು ಇದರಲ್ಲಿ ಇದ್ರೆ ನಿಮ್ಗೆ ಏನೇ ತೊಂದರೆ ಆದ್ರೂ ಕೂಡ ಅದರಿಂದ ಬೇಗ ನೀವು ಹೊರಗಡೆ ಬರ್ತೀರಾ.
ಮೀನರಾಶಿಯವರಿಗೆ ಗುರೂಜಿ ಇವತ್ತಿನ ದಿನದ ಪರಿಹಾರ ಕ್ರಮ ಏನಾದ್ರು?
ಆದಷ್ಟು ಮೀನರಾಶಿಯವರು ಓಂ ಬೃಹಸ್ಪತೇ ನಮಃ ಅಂತ ನೂರೆಂಟು ಬಾರಿ ಸ್ನಾನ ಇತ್ಯಾದಿ ನಿತ್ಯ ಕರ್ಮಗಳಾದ ನಂತರ ಜಪ ಮಾಡಿಕೊಂಡು ಮನೆಯಿಂದ ಹೊರಗಡೆ ಹೊರಡಿದ್ರೆ ಹೊರಟ್ರೆ ಅವರಿಗೆ ಒಂದು ರಕ್ಷೆ ಸಿಗುವಂಥದ್ದು.
ಓಕೆ, ಇಲ್ಲಿಗೆ ಮೀನರಾಶಿಯವರಿಗೆ ಕೂಡ ಒಂದು ಪರಿಹಾರ ಕ್ರಮವನ್ನ ಇವತ್ತಿನ ದಿನ ಮಾಡ್ಕೊಳ್ಳೋದಕ್ಕೆ ಗುರೂಜಿಗಳು ತಿಳಿಸಿದ್ದಾರೆ. ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಕೂಡ ಕಂಪ್ಲೀಟ್ ಆಗಿದೆ. ಗುರೂಜಿ, ನಮ್ಗೆ ವಾಟ್ಸಪ್ ನಲ್ಲಿ ಮತ್ತೊಂದು ಪ್ರಶ್ನೆ ಬಂದಿತ್ತೆ, ಅದನ್ನು ತಗೊಂಡ್ಬಿಡೋಣ.
ಓಕೆ,
ಸೊ ಇವ್ರ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರೂಜಿ, ಸಂಪ್ರೀತ್ ಅಂತ ಹೇಳಿ.
ಹ್ಮ್ ಹ್ಮ್ ಸಂಪ್ರೀತ್, ಓಕೆ.
ಹೌದು. ಆ ಜನ್ಮ ದಿನಾಂಕ ಹದಿನೈದು ಏಳು ತೊಂಬತ್ತೇಳು,
ಹ್ಮ್ ಓಕೆ
ಜನ್ಮ ಸಮಯ ಬಂದು ಹತ್ತು ಗಂಟೆ ಇಪ್ಪತ್ಮೂರು ನಿಮಿಷ ಎ ಎಂಗಳಲ್ಲಿ ಬೆಳಿಗ್ಗೆ.
ಹ್ಮ್ ಹ್ಮ್
ಗದಗ್ ಗುರೂಜಿ ಜನ್ಮಸ್ಥಳ.
ಓಕೆ, ಏನು ಪ್ರಶ್ನೆ ಇದೆ ಇವರು?
ಮ್ಯಾರೇಜ್ ಮತ್ತೆ ಪ್ರಾಪರ್ಟಿ ಪರ್ಚೇಸ್ ಬಗ್ಗೆ ಕೇಳ್ತಾ ಇದ್ದಾರೆ ಗುರೂಜಿ.
ಓಕೆ, ಸಂಪ್ರೀತ್ ಯಾರು ಕ್ವಶನ್ ಕಳ್ಸಿದಿರಾ? ಜಾತಕದ ಪ್ರಕಾರದಲ್ಲಿ ನೋಡೋದಾದ್ರೆ ಮಂಗಳವಾರ ಹುಟ್ಟಿರುವಂಥದ್ದು, ವಿಶಾಖ ನಕ್ಷತ್ರ, ತುಲಾ ರಾಶಿ, ಸಿಂಹದ ಲಗ್ನ, ಸಿಂಹ ಲಗ್ನದ ಜಾತಕ. ಜ ಒಂದು ಪ್ರಾಪರ್ಟಿ ಪರ್ಚೇಸ್ಗೆ ಚತುರ್ಥಾಧಿಪತಿ ಕುಜ ದ್ವಿತೀಯ ಭಾವದಲ್ಲಿರುವಂಥದ್ದು ತುಂಬಾ ಶುಭವಾಗಿರುವಂಥದ್ದು. ದಶಾ ಅಂತರ್ದಶಗಳಲ್ಲಿ ಶನಿ ಮಹಾದಶೆ ನಡೀತಾ ಇದೆ, ಅದರಲ್ಲಿ ಅಂತರ್ದಶ ಗುರು ಅಂತರ್ದಶೆ, ಪ್ರತ್ಯಂತರ ದಶ ನಿಮಗೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರು ನಂತರ ಕುಜನೇ ಬರೋದ್ರಿಂದ ಮಾರ್ಚ್ ನಂತರ ಇವರಿಗೆ ಪ್ರಾಪರ್ಟಿ ಪರ್ಚೇಸ್ಗೆ ತುಂಬಾ ಚೆನ್ನಾಗಾಗುತ್ತೆ. ಮತ್ತೇನು ಪ್ರಶ್ನೆ ಇದೆ ಸಂಪ್ರೀತ್ ಅವ್ರದ್ದು?
ಪ್ರಾಪರ್ಟಿ ಪರ್ಚೇಸ್ ಮತ್ತೆ ಮ್ಯಾರೇಜ್ ಅಷ್ಟೇ ಕೇಳಿರೋದು ಗುರೂಜಿ.
ಮ್ಯಾರೇಜ್ಗೆ ನೋಡಿ, ಸಪ್ತಮ ಸ್ಥಾನ, ಸಪ್ತಮಾಧಿಪತಿ ಶನಿ ಅಷ್ಟಮಕ್ಕೆ ಹೋಗಿದೆ. ಸಪ್ತಮ ಶನಿ ಶನೇಶ್ವರರಿಂದ ಅಡಚಣೆ ಆದಾಗ ಶನಿಗೆ ಸಂಬಂಧಪಟ್ಟಂಥದ್ದು ತಿಲಾಶಾಂತಿ ಅಥವಾ ಪ್ರತಿ ಶನಿವಾರ ಶನಿವಾರ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗುವಂಥದ್ದು ಮತ್ತು ಶನಿ ಯಥೇಚ್ಛಾದ ಮನ್ ಮಂತ್ರ ನೀಲಾಂಜನ ಸಮಭಾಸಂ ರವಿಪುತ್ರ ಮೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರ, ಈ ಮಂತ್ರವನ್ನು ನೂರೆಂಟು ಬಾರಿ ಜಪ ಮಾಡುವಂಥದ್ದು. ಇದನ್ನು ಮಾಡಿಕೊಂಡ್ರೆ ಶನಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕೂಡ ಕಮ್ಮಿ ಆಗುತ್ತೆ ಮತ್ತು ಇವರಿಗೆ ಎಲ್ಲ ಒಳ್ಳೆ ಸತ್ಕರ್ಮಗಳು ಆಗುವಂಥದ್ದು ಇವರ ಜಾತಕದಲ್ಲಿ ಕಾಣಿಸ್ತಾ ಇದೆ.
ಓಕೆ, ಸಂಪ್ರೀತ್ ಅವರು ಕೂಡ ನಮ್ಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡ್ತಾ ಒಂದು ಸಿಂಪಲ್ ಪರಿಹಾರ ಕ್ರಮಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ನೀವು ಗುರೂಜಿಗಳ ಬಳಿ ನೇರವಾಗಿ ಮಾತನಾಡ್ಬೇಕಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ, ಏನು ಲ್ಯಾಂಡ್ ಲೈನ್ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ, ಹಾಗೆ ಮೊಬೈಲ್ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಈ ಎರಡೂ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಯಾವ ನಂಬರ್ ಅಲ್ಲಿ ಕನೆಕ್ಟ್ ಆಗುತ್ತೆ, ಸೊ ಆಗ ನೀವು ಗುರೂಜಿಗಳ ಬಳಿ ನೇರವಾಗಿ ನೇರ ಸಂಪರ್ಕದಲ್ಲಿ ಮಾತನಾಡ್ಬೋದು. ನಿಮಗೆ ಮತ್ತು ಹೆಚ್ಚಿನ ಸಮಸ್ಯೆಗಳು ಕಾಡ್ತಾ ಇದೆ, ಅದನ್ನ ನಾವು ಗುರೂಜಿನ ಭೇಟಿಯಾಗಿನೇ ನಮ್ಮ ಸಮಸ್ಯೆಯನ್ನ ತಿಳಿಸ್ಬೇಕು ಅಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುವಂತಹ ವಾಟ್ಸಪ್ ನಂಬರ್ ಆಗಿರ್ಬೋದು ಅಥವಾ ಹತ್ತು ಅಂಕಿಗಳ ನಂಬರ್ ಏನ್ ಕಾಣಿಸ್ತಾ ಇದೆ ಆ ನಂಬರ್ಗೆ ನೀವು ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟ್ ಅನ್ನ ಗುರೂಜಿಗಳಿಂದ ಪಡ್ಕೊಳ್ಳಿ. ನಂತರ ನೀವು ಗುರೂಜಿಗಳನ್ನ ನೇರವಾಗಿ ಭೇಟಿಯಾಗಿ ವೃಶ್ಚಿಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ದೃಷ್ಟಿದೋಷ ಅಥವಾ ಮಾಟ ಮಂತ್ರ ಹೇಗೆಲ್ಲ ಇರುತ್ತೆ ಅಂತ ಹೇಳಿ ಗುರೂಜಿಗಳನ್ನ ಕೇಳ್ತಾ ಹೋಗೋಣ, ತಿಳ್ಕೊಳ್ತಾ ಹೋಗೋಣ. ಗುರೂಜಿ ತಿಳಿಸ್ತೀರಾ?
ನೋಡಿ, ತಾವು ವಿಶೇಷವಾಗಿ ಕೇಳಿದಂಥ ಪ್ರಶ್ನೆಯ ವಿಚಾರದಲ್ಲಿ ಬಹಳಷ್ಟು ಜನ ಈ ಪ್ರಶ್ನೆ ಕೇಳಿದಾಗ ಇದನ್ನು ಮಾಟ ಮಂತ್ರ ವಿಚಾರ ನಂಬೋದಿಲ್ಲ, ಅನುಭವಿಸಿದವರೇ ಇದನ್ನು ನಂಬ್ತಾರೆ.
ನಂಬೋದಿಲ್ಲ.
ಸೊ ದೃಷ್ಟಿದೋಷ ಅಂದರೆ ಜನಗಳ ಹಾಕುವಂಥ ದೃಷ್ಟಿ ಅಂತಲ್ಲ, ಬೇರೆ ಬೇರೆ ಕ ಥರದ ದೃಷ್ಟಿಗಳು ಆಗ್ಬೋದು. ಒಳ್ಳೆ ದೃಷ್ಟಿ, ಕೆಟ್ಟ ದೃಷ್ಟಿ, ದೇವತಾ ದೃಷ್ಟಿ, ಆ ಪ ಪಿಶಾಚ ದೃಷ್ಟಿ, ಪ್ರೇತ ದೃಷ್ಟಿ ಈ ರೀತಿ ಶಾಸ್ತ್ರದಲ್ಲಿ ಇರುವಂಥದ್ದು.
ಹ್ಮ್
ಸ್ಮಶಾನಾದಿ ದಾಟಿ ಹೋದಾಗ, ಈ ಒಂದು ಯಾವುದೋ ಸಾವಿಗೆ ಹೋಗಿ ಬಂದಾಗ, ಸ್ಮಶಾನದಿಂದ ಬಂದಾಗ ಈ ದೃಷ್ಟಿದೋಷ ಉತ್ಪತ್ತಿ ಆಗುತ್ತೆ.
ಹ್ಮ್
ನೋಡಿ, ನಾವು ರಾಶಿ ಅನುಸಾರವಾಗಿ ನೋಡ್ಲ ನೋಡ್ಬೇಕಾದಾಗ ಕೆಲವೊಬ್ರು ಆ ಒಳ್ಳೆಯ ಆಶೀರ್ವಾದಗಳನ್ನು ಅನುಭವಿಸಿರ್ತಾರೆ, ಕೆಲವೊಬ್ರು ರಾಶಿ ಅಷ್ಟೊಂದು ಅನುಭವಿಸೋದಿಲ್ಲ. ಕೆಲವರ ವಿಚಾರದಲ್ಲಿ ಮಾನಸಿಕ ಅಸ್ಥಿರತೆ ಇರೋದ್ರಿಂದ ಇದು ಸ್ವಲ್ಪ ಬೇಗ ಇಂಪ್ಯಾಕ್ಟ್ ಆಗುತ್ತೆ. ಸೊ ಮಾಟ ಮಂತ್ರ ಆಗಿರೋ ವಿಚಾರದಲ್ಲಿ ನಿಮ್ಮನ್ನೇ ನೀವು ನೋಡ್ಕೊಳ್ಳಿ.
ಹ್ಮ್ ಹ್ಮ್
ಎರಡ್ ಸಾವಿರದ ಹತ್ತೊಂಬತ್ತರಿಂದ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಕ ಕಳೆದ ಕೆಲವು ಒಂದು ಐದಾರು ವರ್ಷದಿಂದ ಒಂದು ಇವೆಂಟ್ಸ್ನ ತಗೊಳ್ಳಿ, ನೀವು ಒಂದು ಗ್ರಾಫ್ ಮಾಡ್ಕೊಳ್ಳಿ. ಆ ಗ್ರಾಫಲ್ಲಿ ಒಂದು ಡೌನ್ಫಾಲ್ ಇದೇನೋ ಅಥವಾ ಅದರ ಒಂದು ಆ ಏಳಿಗೆ ಇದೇನೋ ಅಂತ ತಮ್ಮನ್ನು ನಾವೇ ತಾವು ಚೆಕ್ ಮಾಡ್ಕೋಬೋದು. ಯಾಕಂದ್ರೆ ವೃಶ್ಚಿಕ ರಾಶಿಯವರಿಗೆ ಸಾಡೆ ಸಾತಿ ಬಿಟ್ಟು ಒಂದು ಐದು ವರ್ಷ ಆಯಿತು.
ಹೌದು.
ಸೊ ಅದಾದ್ಮೇಲೆ ಅವ್ರ ಜೀವನ ಹೇಗೆ ನಡೀತಿದೆ ಅನ್ನೋ ವಿಚಾರದಲ್ಲಿ ಸಾಡೆ ಸಾತಿ ಎರಡೂವರೆ ವರ್ಷ ಬಿಟ್ಟರು, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಆರು ವರ್ಷಗಳ ಕಾಲ ಏನೇನು ನಡೀತೆ ಅಂತ ನೋಟ್ ಡೌನ್ ಮಾಡ್ಕೋಬಹುದು.
ಹ್ಮ್ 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 ಹ್ಮ್
ಸೊ ಇದರ ಒಂದು ವಿಚಾರದಲ್ಲಿ ನಿಮ್ಮ ಒಂದು ಅಭಿವೃದ್ಧಿಯನ್ನ ಹೇಗಿದೆ, ಅದರ ವಿಚಾರದಲ್ಲಿ ಹೇಗಿದೆ ಅಂತ ನೀವು ಒಂದು ಅನಲೈಸಿಸ್ನ ಮಾಡ್ಕೊಳ್ಳಿ. ಆ ಇದರಿಂದ ಇದನ್ನು ವಿಮರ್ಶಿಸಿದಾಗ ನೀವು ಜೀವನದಲ್ಲಿ ಏನು ಕುಗ್ಗಿದಿರೋ ಅಥವಾ ಹಿಗ್ಗಿದಿರೋ ಅಂತ ಗೊತ್ತಾಗುತ್ತೆ. ಆಮೇಲೆ ವ್ಯಾಪಾರದಲ್ಲಿ ಆ ಎಷ್ಟೇ ರೀತಿ ಮಾಟ ಮಂತ್ರ ಅಂತ ಆದಾಗ ಏನಾಗುತ್ತೆ, ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ನಷ್ಟ ಅನುಭವಿಸುವಂಥದ್ದು, ಸಾಲ ಮಾಡಿ ತಂದು ತಂದು ಹೂಡಿಕೆ ಮಾಡುವಂಥದ್ದು, ಅಂದ್ರೆ ಅವ್ರ ವ್ಯಾಪಾರ ವಹಿವಾಟುಗಳಲ್ಲಿ. ಆದ್ರೆ ಅವ್ರಿಗೆ ಏಳಿಗೆನೇ ಆಗ್ತಿರಲ್ಲ. ಉದ್ಯೋಗ ಕೆಲಸದಲ್ಲಿ ಏಳಿಗೆ ಇಲ್ಲ, ಒಳ್ಳೆ ಉದ್ಯೋಗ ಇದ್ರೆ ಅಥವಾ ಸರ್ಕಾರಿ ಉದ್ಯೋಗ ಇದ್ರು ಕೂಡ ಏನು ಏಳಿಗೆ ಕಾಣಿಸ್ತಾ ಇಲ್ಲ. ಎಂಥ ಕೆಲಸವಿದ್ರು ಕೂಡ ಏಳಿಗೆನೇ ಇಲ್ಲ.
ಹ್ಮ್ ಹ್ಮ್
ಅಂದ್ರೆ ಸ್ಟೇಟ್ ಸ್ಟೇಟಸ್ ಅನ್ನೋದು ಚೇಂಜೇ ಆಗ್ತಾ ಇಲ್ಲ, ಡೌನ್ ಫಾಲೇ ಆಗ್ತಿದೆ.
ಓಕೆ.
ಮತ್ತೆ ಆರೋಗ್ಯದ ವಿಚಾರದಲ್ಲಿ ನೋಡಿದಾಗ ಡಾಕ್ಟರ್ ಹತ್ರ ಹೋಗಿ ಎಲ್ಲ ಸರಿಯಾಗಿದೆ ಅಂತ ಹೇಳ್ತಾರೆ, ಎಲ್ಲ ಟೆಸ್ಟ್ ನಾರ್ಮಲ್ ಇದೆ ಅಂತ ಹೇಳ್ತಾರೆ, ಆರೋಗ್ಯ ಬಾಧೆ ಅದೇ ರೀತಿ ಇರುತ್ತೆ.
ಹ್ಮ್ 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 ಹ್ಮ್
ಔಷಧೋಪಚಾರ ಮಾಡಿದಾಗೂ ಕೂಡ ಅವ್ರಿಗೆ ಏನು ಚೇಂಜಸ್ ಕಾಣಿಸಲ್ಲ. ಪರ್ಟಿಕ್ಯುಲರ್ ಔಷಧಿ ನಿಮ್ಮ ಮೇಲೆ ಕೆಲಸನೇ ಮಾಡ್ತಾ ಇರಲ್ಲ. ಇದು ಸಮಸ್ಯೆ ಮಾಟ ಮಂತ್ರದ ವಿಚಾರವಾಗಿ. ಅದರಲ್ಲಿ ವೃಶ್ಚಿಕ ರಾಶಿಯವರಿಗೆ ಮಾಟ ಮಂತ್ರದ ದಿನಕ್ಕೆ ಏನಕ್ಕೆ ಆಗಿದೆ ಅನ್ನೋ ವಿಚಾರದಲ್ಲಿ ನೋಡೋದಾದ್ರೆ ಇದೊಂದು ಪ್ರಶ್ನಾರ್ಥಕ ಚಿಹ್ನೆ. ಅಂದ್ರೆ ಮಾಟ ಮಂತ್ರ ಆಗಿದ್ರೆ ಏನು, ಅದ ಅದನ್ನು ಹೇಗೆ ತಡೆ ಕಟ್ಟಬೇಕು ಅನ್ನೋದು ಹತ್ತು ಹಲವಾರು ವಿಚಾರ. ಆದ್ರೆ ಅದನ್ನ ಕಂಡುಹಿಡ್ಕೊಳ್ಳೋಕೆ ನಾನು ತಿಳಿಸಿರುವಂತ ಕೆಲವೊಂದು ವಿಚಾರಗಳು. ಅದ್ರ ಜೊತೆನಲ್ಲಿ ನಿಮ್ಮ ಮನೇಲಿ ಏನಾದ್ರು ಕನ್ನಡಿ ಇದ್ದು ಬಿದ್ದು ಹೊಡೆ ಒಡೆದು ಹೋದ್ರೆ ಅನಗತ್ಯವಾಗಿ ಒಂದು ಅರಿಶಿನ ಕುಂಕುಮ ಚೆಲ್ಲುವಂಥದ್ದು, ಇನ್ನೇನು ತುಂಬಾ ಫ್ರೆಶ್ ಆಗಿರುವಂತ ತಂದಿರುವಂತ ಹಾಲು ಒಡೆದೋಗು ಅಂದ್ರೆ ಕಾಸ್ದಾಗ, ನಾನು ಅವಾಗಲೇ ಕೆಲವಾರು ಎಪಿಸೋಡಲ್ಲಿ ಹೇಳಿದೆ, ವಿಶೇಷವಾಗಿ ಹುಣ್ಣಿಮೆಯಲ್ಲಿ ಹಾಲು ಒಡೆದಾಗ ಆ ಮನೆಗೆ ಸಮಸ್ಯೆ ಇರುತ್ತೆ.
ಹೌದು.
ಯಾಕಂದ್ರೆ ಚ ಹಾಲು ಅಂತಂದ್ರೆ ಚಂದ್ರನಿಗೆ ಕಾರಕನಾದ ಗ್ರಹ, ಚಂದ್ರ ಅಂದ್ರೆ ಮನಸ್ಕಾರಕ ಗ್ರಹ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಹಾಲು ಒಡೆದಾಗ ಆ ಸಮಸ್ಯೆಗಳಾಗುತ್ತೆ ಅಂತ ನೋಡ್ತಾ ಬರ್ತೀವಿ. ಮತ್ತೆ ಮನೆಯಲ್ಲಿ ಸುಮ್ ಸುಮ್ನೆ ಜಗಳ ಆಗುವಂಥದ್ದು, ಆಮೇಲೆ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಗಾಡ್ಕೊಂಡು ರೇಗಾಡ್ಕೊಂಡು ಹೊಡೆದಾಡುವಂತ ಒಂದು ಜಗಳಗಳು ಉತ್ಪತ್ತಿ ಆಗುವಂಥದ್ದು, ಮತ್ತೆ ಮನೆಯಲ್ಲಿ ಏನ್ ಆಗ್ಬೇಕೋ ಅದು ಆಗಿಲ್ಲ ಅನ್ನೋ ವಿಚಾರದಲ್ಲಿ, ಆಮೇಲೆ ಆ ಒಳ್ಳೆ ಶುಭ ಕಾರ್ಯಗಳಾಗ್ತಿಲ್ಲ, ಮತ್ತೆ ಫ್ರೆಂಡ್ಸ್ ಹತ್ರ ಹೋಗಿ ಫ್ರೆಂಡ್ಸ್ ಕಡೆನೂ ಕಿರಿಕಿರಿಗಳಾಗ್ತಿರುವಂಥದ್ದು.
ಹ್ಮ್ ಹ್ಮ್
ಸೊ ಇದನ್ನ ನೋಡ್ತೀವಿ. ಮತ್ತು ಸ್ನೇಹಿತರ ವಿಚಾರದಲ್ಲಿ ಕೂಡ ಏನೇ ಒಂದು ಚಿಕ್ಕ ಪುಟ್ಟ ಜಗಳ ಆದ್ರೂ ಕೂಡ ಮಾತಾದ್ರೂ ಕೂಡ ಜಗಳದಲ್ಲಿ ಅಂತ್ಯ ಆಗುವಂಥದ್ದು ಅಂತ ಹೇಳ್ತೀವಿ.
ಹ್ಮ್
ಸುಮ್ ಸುಮ್ನೆ ನೀವು ಏನು ಮಾತಾಡಿಲ್ಲ, ನಿಮ್ಮನ್ನು ನೀವು ಮಾಮೂಲಿಯಾಗಿದ್ರಿ ಅಂದ್ರೂ ಕೂಡ ದೊಡ್ಡ ಜಗಳಕ್ಕೆ ಪರಿವರ್ತನೆ ಆಗುವಂಥದ್ದು.
ಹ್ಮ್
ಸೊ ಈ ರೀತಿ ಮಾಟ ಮಂತ್ರ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರು ಅನುಭವಿಸುವಂತ ಕೆಲವು ಸಮಸ್ಯೆಗಳು, ಅಂದ್ರೆ ನಮ್ಮಲ್ಲಿ ಬರುವಂತ ಕ್ಲೈಂಟ್ಸ್ ಯಾರು ಅವರ ಒಂದು ಅನುಭವದ ಪ್ರಕಾರದಲ್ಲಿ, ಆಮೇಲೆ ಮಾಟ ಮಂತ್ರ ವಿಚಾರದಲ್ಲಿ ಹತ್ತು ಹಲವಾರು ಸಂಘ ಒಂದು ವಿಚಾರಗಳನ್ನು ಸ ಪ್ರಶ್ನಾ ಮಾರ್ಗಂ ಅನ್ನೋ ಒಂದು ಪುಸ್ತಕದಲ್ಲಿ ಉಲ್ಲೇಖ ಮಾಡಲಾಗಿದೆ.
ಹ್ಮ್ ಹ್ಮ್
ಅದರ ರೆಫರೆನ್ಸೇ ನಾವು ಇವತ್ತು ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ತಿಳಿಸ್ತಾ ಇದ್ದೀವಿ.
ಓಕೆ ವೀಕ್ಷ ಗುರೂಜಿ, ಇನ್ನು ನೀವು ತಿಳಿಸಿರುವಂತಹ ಪ್ರಕಾರ ನಾವು ವೃಶ್ಚಿಕ ರಾಶಿಯವರಿಗೆ ಮಾಟ ಮಂತ್ರ ವಿಚಾರವಾಗಿ ನೋಡೋದಾದ್ರೆ ಸಾಮಾನ್ಯವಾಗಿ ಈ ರಾಶಿಯವರಿಗೆ ಹೇಗೆ ಮತ್ತೆ ಏನೆಲ್ಲ ತೊಂದರೆಗಳು ಆಗಬಹುದು?
ನೋಡಿ, ತಾವು ಕೇಳಿದಂಗೆ ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರ ವಿಚಾರದಲ್ಲಿ ನೋಡೋದಾದ್ರೆ ಆಗುವ ತೊಂದರೆಗಳು ಏನಾಗುತ್ತೆ ಅಂದ್ರೆ, ಬಹುಮುಖ್ಯವಾಗಿ ಇವರಿಗೆ ಆ ಸ್ವಲ್ಪ ನಡೀತಾ ಇರೋದು ಪಂಚಮ ಶನಿ. ಅಂದ್ರೆ ಈ ಒಂದು ಧನು ಮೀನ್ ರಾಶಿಯಲ್ಲಿ ಶನಿ ಇದೆ, ಪಂಚಮ ಶನಿ ನಡೀತಾ ಇದೆ. ಸೊ ಅದರಿಂದ ಸ್ವಲ್ಪ ಶತ್ರುಗಳು ಜಾಸ್ತಿ ಆಗ್ಬೋದು. ಯಾರೇ ಶತ್ರುಗಳಿದ್ರು ಕೂಡ ಅವ್ರು ಏನೇ ಅನ್ಕೊಂಡ್ರು ಕೂಡ ತೊಂದರೆ ಆಗೋದಿಲ್ಲ. ಅಂದ್ರೆ ಶನೇಶ್ವರ ಅಂತ ಸ್ಟ್ರಾಂಗ್ ಗ್ರಹ. ಆದ್ರೆ ಪಂಚಮ ಶನಿ ಇವರಿಗೆ ಮಾನಸಿಕ ಕಿರಿಕಿರಿಗಳು ವೃಶ್ಚಿಕ ರಾಶಿಯವ್ರಿಗೆ ನೀಡೇ ನೀಡ್ತಾರೆ.
ಹ್ಮ್
ಮತ್ತೆ ಮಾಟ ಮಂತ್ರದ ವಿಚಾರವಾಗಿ ಆ ಈ ಮಾಟ ಮಂತ್ರ ಆಗಿದ್ರೆ ಏನೇನಾಗುತ್ತೆ ಅಂದ್ರೆ, ನಿಮಗೆ ಶತ್ರು ಮೊದಲೇದಾಗಿ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಶತ್ರುಗಳ ಸಂಖ್ಯೆನೇ ಜಾಸ್ತಿ.
ಹ್ಮ್
ಯಾಕಂದ್ರೆ ಇವ್ರು ಏನ್ ಗೊತ್ತಾ, ಸ್ವಭಾವತಃ ವೃಶ್ಚಿಕ ರಾಶಿಯವರು ಸ್ಟ್ರೇಟ್ ಫಾರ್ವರ್ಡ್, ಯಾರು ಏನ್ ಅನ್ಕೊಂತಾರೋ ಏನ್ ಇಲ್ವೋ ಅಂತ ಒಂದ್ ಗಾದೆ ಇದಲ್ವಾ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ.
ಹೌದು, ಬಹುಮಾನ. ಹ್ಮ್
ಅಂದ್ರೆ ಸಡನ್ ಆಗಿ ರಿಯಾಕ್ಟ್ ಮಾಡ್ಬಿಡ್ತಾರೆ, ಇನ್ನೊಬ್ರು ಏನ್ ಅನ್ಕೊಂತಾರೆ ಅನ್ನೋದು ವಿಚಾರನೇ ಇಲ್ಲ.
ಹೌದು. ಹ್ಮ್
ಅವಾಗ ಏನಾಗ್ಬಿಡುತ್ತೆ, ಇಲ್ಲಿ ಎದುರಿರೋ ವ್ಯಕ್ತಿ ಈ ವ್ಯಕ್ತಿ ಹೇಗಿದ್ದಾರೆ, ಇನ್ನೊಬ್ಬರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ, ಹಿಂಗ್ ಸ್ಟ್ರೇಟ್ ಫಾರ್ವರ್ಡ್ ಇದ್ದಾರೆ ಅಂತ ವಿಚಾರದಲ್ಲಿ ಅವರಿಗೆ ಸ್ವಲ್ಪ ಎದುರಿರೋರ್ಗೆ ಆ ಇವ್ರಿಗೆ ನೇರವಾಗಿ ಹೇಳಕ್ ಆಗಲ್ಲ.
ಹ್ಮ್
ಅವ್ರೇನ್ ಮಾಡ್ತಾರೆ, ಆ ಈ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ, ಅಂದ್ರೆ ಮುಂದ್ಗಡೆಯಿಂದ ಹೇಳಕ್ಕಾಗಿಲ್ಲ ಅಂದ್ರೆ ಹಿಂದ್ಗಡೆ ಅಂತ ಮಾಡುವಂಥದ್ದು.
ಹ್ಮ್ ಹ್ಮ್ ಹೌದು.
ಸೊ ಅವ್ರು ಕಾಯ್ತಾ ಇರ್ತಾರೆ ಅದು ಅವಕಾಶ ಯಾವಾಗ ಸಿಗುತ್ತೆ ಅಂತ.
ಹ್ಮ್
ಸೊ ಆದ್ರಿಂದನೂ ವೃಶ್ಚಿಕ ರಾಶಿಯವರು ಅವ್ರ ಮಾತಿನಿಂದ, ಅವ್ರ ನೇರವಾದ ನುಡಿ, ಕಷ್ಟ ಕಠೋರ ನೀತಿಯಿಂದನೂ ಇವರಿಗೆ ಒಂದು ಶತ್ರುತ್ವ ಜಾಸ್ತಿ ಇರುವಂಥದ್ದು.
ಹ್ಮ್ ಹ್ಮ್
ಇದರಿಂದ ಏನಾಗುತ್ತೆ, ಅವರನ್ನ ವೃಶ್ಚಿಕ ರಾಶಿಯವರಿಗೆ ಕೆಡವಲು ಮಾಟ ಮಂತ್ರಿಯ ಮನ್ ಮಂತ್ರದ ವಿಚಾರವಾಗಿ ಮಾಡಿಸಾದ್ರೂ ಕೂಡ ಕೆಡವೋಣ, ಇವರಿಗೊಂದು ಮೂಗುದಾರ ಹಾಕಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅಂದ್ರೆ ಅವ್ರು ಯಾರು ವಿರೋಧಿಗಳು.
ಹ್ಮ್ ಅಂದ್ರೆ ಅವರ ಏಳಿಗೆಗಳನ್ನ ಸಹಿಸ್ಕೊಳ್ಳಾರ್ದೆ ಆ ಮುಂದಕ್ಕೆ ಅವ್ರು ಮತ್ತೆ ಬೆಳಿಬಾರ್ದು, ಸೊ ಆ ತರವಾಗಿ ಯೋಚನೆ ಮಾಡ್ಕೊಂಡು ಈ ಈ ತರ ದಾರಿನ ಹಿಡಿತಾರೆ ಅಂತ.
ಹೌದು ನೋಡಿ, ಮಾಟ ಮಂತ್ರ ಆಗಿರೋ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ ನಾವು ಹೇಗೆ ತಿಳ್ಕೊಬಹುದು ಅಂತಂದ್ರೆ, ಒಂದು ಮೂಲತಃ ಕವಡೆ ಶಾಸ್ತ್ರದ ಮೂಲಕ, ಪ್ರಶ್ನಾಶಾಸ್ತ್ರ, ಅದರಲ್ಲಿ ಆರೂಢ ಲಗ್ನದ ಮೂಲಕ ನಾವು ಆ ಮಾಟ ಮಂತ್ರದ ವಿಚಾರವಾಗಿ ತಿಳ್ಕೊಂತೀವಿ.
ಹ್ಮ್ ಹಾ.
ಅದ್ರಲ್ಲಿ ಏನಾದ್ರು ನಿಮ್ಗೆ ವೃಶ್ಚಿಕ ಲಗ್ನ ಅಂತ ಬಂದ್ರೆ ನೋಡಿ, ವೃಶ್ಚಿಕ ಲಗ್ನಕ್ಕೆ ಷಷ್ಠಾಧಿಪತಿ ಯಾರಾಗ್ತಾರೆ ಅಂತಂದ್ರೆ ಅದರ ಅಧಿಪತಿ ನಿಮ್ಮ ರಾಶಿಯಾಧಿಪತಿ ಕುಜಗ್ರಹರೇ ಆಗ್ತಾರೆ. ಮತ್ತೆ ಬಾಧಕಾಧಿಪತಿ ಗ್ರಹ ಯಾರು? ಚಂದ್ರ.
ಹ್ಮ್
ಮತ್ತು ಮಹಾಬಾಧಕಾಧಿಪತಿ ಗ್ರಹ ಕುಜ. ಇಲ್ಲಿ ನೋಡಿ ಕುಜನೇ ಎರಡು ಸತಿ ರಿಪೀಟ್ ಆಗಿರುವಂಥದ್ದು ಮತ್ತೆ ಚಂದ್ರ ಇರುವಂಥದ್ದು. ಸೊ ಅಂದ್ರೆ ವೃಶ್ಚಿಕ ರಾಶಿಗೆ ಎರಡು ಗ್ರಹ ಬಹಳ ಮುಖ್ಯ. ಒಂದು ನಿಮ್ಮ ರಾಶಾಧಿಪತಿ ಮತ್ತು ಷಷ್ಠಾಧಿಪತಿ ಆಗಿರುವಂತ ಕುಜ, ಇನ್ನೊಂದು ಮತ್ತೆ ಆ ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಬಾಧಕಾಧಿಪತಿ ಚಂದ್ರ ಆಗ್ತಾರೆ. ಸೊ ಈ ಒಂದು ರಾಶಾಧಿಪತಿ ಕುಜ ಮತ್ತೆ ಚಂದ್ರನ ಏನಾದ್ರೂ ಇಂಬ್ಯಾಲೆನ್ಸಸ್ ಆದಾಗ ಇವ್ರಿಗೇನಾಗ್ಬಿಡುತ್ತೆ, ತುಂಬಾ ಬೇಗ ಮಾಟಮಂತ್ರಗಳಾಗುವಂಥದ್ದು, ಮತ್ತೆ ನಾವು ಹೇಳ್ದಂಗೆ ದೃಷ್ಟಿ ದೋಷದ ಅನುಭವ ಜಾಸ್ತಿ ಆಗುತ್ತೆ.
ಹ್ಮ್
ಸೊ ಅದಕ್ಕೆ ನಾವು ತುಂಬಾ ರೆಮಿಡೀಸ್ನ ಮಾಡ್ಕೊಂಡು ಇದನ್ನ ಕಮ್ಮಿ ಮಾಡ್ಬೋದು. ವಿಶೇಷವಾಗಿ ಚಂದ್ರನಿಗೆ ನಾವು ಅಮ್ಮನವರ ಆರಾಧನೆ ಹೇಳ್ತೀವಿ. ಮತ್ತೆ ಇದ್ರ ಮಾಡೋದ್ರಿಂದ ದೇಹದಲ್ಲಿ ಎನರ್ಜಿ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ, ಮತ್ತೆ ಏನೇ ದೃಷ್ಟಿ ದೋಷದ ವಿಚಾರಗಳಿದ್ರು ಕೂಡ ನಿವಾರಣೆ ಆಗುತ್ತೆ. ಇದು ಸ್ವಲ್ಪ ವೃಶ್ಚಿಕ ರಾಶಿಯವರಿಗೆ ಸಂಬಂಧಿತವಾಗಿರುವಂತ ಮಾಟ ಮಂತ್ರದ ವಿಚಾರ.
ಗುರುಜಿ, ಇನ್ನೂ ಕೂಡ ಮುಂದುವರೆದು ನೋಡೋದಾದ್ರೆ ದೃಷ್ಟಿದೋಷ ಅಥವಾ ಮಾಟ ಮಂತ್ರದ ವಿಚಾರವಾಗಿ ವೃಶ್ಚಿಕ ರಾಶಿಯವರ ವಿಚಾರ ಪವರ್ಫುಲ್ ಇರುತ್ತಾ? ಹಾಗಿದ್ರೆ ಇದ್ರೆ ಅವು ಯಾವ್ಯಾವು, ಪರಿಹಾರ ಕ್ರಮಗಳು ಏನೇನು ಅಂತ ಹೇಳಿ.
ನೋಡಿ, ಒಳ್ಳೆ ಪ್ರಶ್ನೆ. ಮಾಟ ಮಂತ್ರದ ವಿಚಾರವಾಗಿ ಪವರ್ಫುಲ್ ಅಂತ ತಾವು ಕೇಳಿದ್ರಿ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಪ್ರತಿಯೊಂದಕ್ಕೂ ಹಿನ್ನಡೆ ಆಗ್ತಾ ಇದ್ರೆ, ಎಲ್ಲ ಯಾವುದೇ ಕಡೆ ಹೋದ್ರೆ ಅವಮಾನ ಆಗ್ತಾ ಇದ್ರೆ, ಎಲ್ಲ ಕೆಲಸ ಮಾಡಲು ಹೋಗ್ತಿದ್ರೆ ಹಿಂದೇಟುಗಳಾಗ್ತಾ ಇದ್ರೆ ಅಂದಾಗ ಪರಿಹಾರಗಳು ಸ್ವಲ್ಪ ಅನಿವಾರ್ಯವಾಗುವಂಥದ್ದು. ಯಾಕಂದ್ರೆ ಇವೆಲ್ಲ ಪವರ್ಫುಲ್ ಅಲ್ವಾ. ಸೊ ಈ ವಿಚಾರದಲ್ಲಿ ನೋಡಿದ್ರೆ, ಸೊ ತಾವು ಕೇಳಿದಂತೆ ಪವರ್ಫುಲ್ ಪರಿಹಾರಗಳನ್ನ ನೋಡಿದಾಗ ಭೂ ಕುಜ ಬಂದು ಏನಾಗತ್ತೆ ಅಂದ್ರೆ ಭೂಮಿಕಾರಕ ಗ್ರಹ.
ಹೌದು.
ಬಹಳಷ್ಟು ಜನ ಮಾಟ ಮಂತ್ರ ಮಾಡಿಸಿದಾಗ ವೃಶ್ಚಿಕ ರಾಶಿಯವರಿಗೆ ಒಂದು ಭೂಮಿ ರಿಲೇಟೆಡ್ ಸಮಸ್ಯೆ, ಅಂದ್ರೆ ಲ್ಯಾಂಡ್ ರಿಲೇಟೆಡ್ ಪ್ರಾಬ್ಲಮ್ಸ್ ತುಂಬಾ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ದುಃಖ, ಯಾವಾಗ್ಲೂ ಮೂಡ್ ಆಫ್ ಆಗುವಂಥದ್ದು, ಏನೋ ಮಾಡಕ್ ಕೆಲ್ಸನೇ ಮನ್ಸೇ ಇಲ್ಲ ಅಂತ ಹೇಳುವಂಥದ್ದು, ಮತ್ತೆ ಏನೋ ಮಾಡೋಣ ಅಂದ್ರೆ ಕೂಡ ಕೂತ್ಕೊಂಡು ಮಾಡಕ್ ಆಗದೆ ಇರುವಂಥದ್ದು ಸಮಸ್ಯೆಗಳು ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಯಾವುದೇ ಒಂದು ಸೈಟ್ ಸೇಲ್ ಮಾಡ್ಬೇಕು ಅನ್ಕೊಂಡಿದ್ರಾ ಅಂದ್ರೆ ವೃಶ್ಚಿಕ ರಾಶಿಯವರು, ಅಥವಾ ಸೈಟ್ ತಗೋಬೇಕು ಅನ್ಕೊಂಡಿದ್ದೀರಾ, ನೀವು ಮಾಡಿರುವ ಒಂದು ಸೇಲ್ ಅಗ್ರಿಮೆಂಟ್ ಆದ್ರೂ ಕೂಡ ಕೊನೆ ಹಂತಕ್ಕೆ ಬಂದು ಅದು ಮುಗಿತಾನೆ ಇಲ್ಲ, ಅಂದ್ರೆ ಆ ಒಂದು ರಿಜಿಸ್ಟ್ರೇಷನ್ಸ್ಗಳು ಆಗ್ತಿಲ್ಲ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಏನೋ ಒಂದು ವಿಚಾರದಲ್ಲಿ ವ್ಯವಹಾರಗಳಲ್ಲಿ ಸ್ವಲ್ಪ ತೊಂದರೆಗಳು, ಸಮಸ್ಯೆಗಳಾಗ್ತಾ ಇರುವಂಥದ್ದು. ಅದಕ್ಕೆ ನಾವು ಸಿಂಪಲ್ ಆದ ಪರಿಹಾರ ನಾವು ಕೆಲವಾರು ಎಪಿಸೋಡ್ಗಳಲ್ಲಿ ಹೇಳ್ದಂಗೆ ನವದೀಪ ದುರ್ಗ ಆರಾಧನೆ ಅಂತ ಹೇಳ್ತೀವಿ. ವಾರದಲ್ಲಿ ವಿಶೇಷವಾದ ಮೂರು ದಿನ, ಒಂದು ಮಂಗಳವಾರ, ಒಂದು ಬುಧವಾರ.
ಹೌದು
ಯಾಕಂದ್ರೆ ಮಂಗಳ ಇಲ್ಲಿ ಎರಡು ಸತಿ ರಿಪೀಟ್ ಆಗಿರುವಂಥದ್ದು, ಮಹಾಬಾಧಕಾಧಿಪತಿ ಮತ್ತು ಷಷ್ಠಿ ಅಧಿಪತಿ ಮತ್ತು ಭಾಗ್ಯಾಧಿಪತಿ ಮತ್ತು ಬಾಧಕಾಧಿಪತಿಯಾಗಿ ಚಂದ್ರನೇ ಆಗಿರುವಂಥದ್ರಿಂದ ಸಂಜೆ ಗೋಧೂಳಿ ಸಮಯದಲ್ಲಿ ಮನೆ ಹೊರಗಡೆ ಮತ್ತು ಒಳಗಡೆ ಒಂದು ಕ್ಲೀನ್ ಮಾಡ್ಕೊಳ್ಳುವಂಥದ್ದು, ಒಂದು ರಂಗೋಲಿಯನ್ನು ಹಾಕುವಂಥದ್ದು, ಒಂದು ಸ್ಟೀಲ್ ಪ್ಲೇಟ್ ಇಟ್ಟು ಅದರಲ್ಲಿ ಒಂಬತ್ತು ಹಣತೆಯನ್ನು ಇಡುವಂಥದ್ದು.
ಹೌದು. ಹ್ಮ್ ಹ್ಮ್
ಒಂಬತ್ತು ಹಣತೆಯಲ್ಲಿ ಕಡ್ಡಾಯವಾಗಿ ಸಾಸಿವೆ ಎಣ್ಣೆಯನ್ನು ಹಾಕಿ ಮತ್ತು ದೀಪವನ್ನು ಹಚ್ಚಿ ಒಂಬತ್ತು ದೀಪಗಳಲ್ಲಿ ಒಂಬತ್ತು ದುರ್ಗೆಯರನ್ನ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು.
ಹ್ಮ್ ಹ್ಮ್
ಅದರಲ್ಲಿ ವಿಶೇಷವಾಗಿ ದುರ್ಗೆಯ ಮಂತ್ರ ಪ್ರಥಮಂ ಶೈಲಪುತ್ರೇಶ್ತ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೆ ಚತುರ್ಥಿತಂ, ಪಂಚಮಂ ಸ್ಕಂದ ಮಾತೇತಿ, ಷಷ್ಠಂ ಕಾತ್ಯಾಯನೆ ಚ, ಸಪ್ತಮಂ ಕಾಲರಾತ್ರಿಶ್ಚ, ಮಹಾಗೌರಿ ತಂ ಅಷ್ಟಮಂ, ನವಮಂ ಸಿದ್ಧಿದಾತ್ರೇ ಚ, ನವದುರ್ಗಾ ಪ್ರಕೀರ್ತಿತ. ಸೊ ಈ ಮಂತ್ರವನ್ನು ಹೇಳುವಂಥದ್ದು ಒಂಬತ್ತು ಹಣೆ ಹಣತೆಯಲ್ಲಿ, ಆ ಹಣತೆಯಲ್ಲಿ ಎಣ್ಣೆಯನ್ನು ಹಾಕಿ ಸಾಸಿವೆ ಎಣ್ಣೆ ಹಾಕಿ ಇದು ಮಾಡುವಂಥದ್ದು. ಮತ್ತು ಕುಜನ ಧಾನ್ಯ, ವಿಶೇಷವಾಗಿ ಕುಜನ ಧಾನ್ಯ ತೊಗರಿಬೇಳೆ ಮತ್ತು ಚಂದ್ರನ ಧಾನ್ಯ ಅಕ್ಷತೆ ಕಾಳು, ನಾವು ಏನು ಅಕ್ಕಿ ಅಂತ ಬಳಸ್ತೀವಿ ಆಹಾರ ಪದಾರ್ಥ ಅಕ್ಷತೆ ಕಾಳನ್ನ, ಇದನ್ನ ಆ ಒಂದು ಹಣತೆಯಲ್ಲಿ ಹಾಕುವಂಥದ್ದು.
ಹೌದು.
ಮೂರ್ನಾಲ್ಕು ಅಗಳು ಅಥವಾ ಮೂರ್ನಾಲ್ಕು ಕಾಳುಗಳನ್ನು ಹಾಕುವಂಥದ್ದು.
ಹ್ಮ್ ಹ್ಮ್
ಮತ್ತೆ ಶುಕ್ರ ಮತ್ತೆ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತ ವಿಶೇಷವಾದ ಒಂದು ಬಾಧಕಾಧಿಪತಿ ಮತ್ತು ಮಹಾ ಬಾಧಕಾಧಿಪತಿ ಧಾನ್ಯಗಳಾಗಿರೋದ್ರಿಂದ ಇದನ್ನು ಮಾಡಿಕೊಂಡು ಈ ಒಂದು ಆ ಹಣತೆಯ ಒಂದು ಉಪಾಯವನ್ನು ಮಾಡಿಕೊಂಡ್ರೆ ತುಂಬಾ ಪವರ್ಫುಲ್ಲು. ಮತ್ತೆ ಇನ್ನೊಂದು ತಂತ್ರ, ಯಾರಿಗೆ ಇದನ್ನ ಮಾಡೋಕ್ಕಾಗೋದಿಲ್ವೋ, ಒಂದು ಬೆಳ್ಳಿ ಪಾತ್ರ ಅಥವಾ ಬೆಳ್ಳಿ ಲೋಟದಲ್ಲಿ ಒಂದು ಲವಂಗ ಮತ್ತು ಒಂದು ಕರ್ಪೂರ ಮತ್ತು ಒಂದು ತುಳಸಿ ಎಲೆಯನ್ನು ಹಾಕಿ ಮುಚ್ಚಿಟ್ಬಿಡಿ. ಬೆಳಗಾದ ನಂತರ ಆ ಮುಚ್ಚಿಟ್ಟಿರುವ ಲೋಟದ ನೀರನ್ನು ನಿಮ್ಮ ಮನೆಯ ತೋಟದಲ್ಲಿರುವ ಅಥವಾ ನಿಮ್ಮ ಮನೆ ಹಿಂದೋ ಮುಂದೋ ಗಾರ್ಡನಲ್ಲೋ ಅಥವಾ ಮನೆ ಹತ್ರ ಇರುವಂಥ ಮರದಲ್ಲಿ ಆ ಒಂದು ಮುಚ್ಚಿಟ್ಟಿರುವ ಮಿಶ್ರಣದ ನೀರು, ಜಲ ಅಂತ ಏನು ಹೇಳ್ತೀವಿ, ಆ ಗಿಡಕ್ಕೆ ಹಾಕಿ.
ಹ್ಮ್ ಹ್ಮ್
ಅದು ಹೇಗೆ ಬತ್ತುತ್ತೋ, ಬೇಗ ಬತ್ತಿದ್ರೆ ನೀವು ಮಾಡಿರುವ ತಂತ್ರ ಫಲಿಸಿದೆ, ಮಾಟ ಮಂತ್ರ ದೋಷಾದಿಗಳಲ್ಲಿ ನಿವಾರಣೆ ಆಗಿದೆ ಅಂತ ಅರ್ಥ.
ಓಕೆ. ಹ್ಮ್
ಇಲ್ಲಾಂದ್ರೆ ಆ ದೃಷ್ಟಿ ಬಾಧೆ, ಮಾಟ ಮಂತ್ರ, ಆ ನೀರು ಬೇಗ ಬತ್ತಲಿಲ್ಲ, ಅದಂಗೆ ಉಳ್ಕೊಂಡಿದೆ ಅಂತಂದ್ರೆ ಇನ್ನೂ ಜಾಸ್ತಿ ಇದೆ ಅಂತ. ಇದು ಒಂದು ಎರಡನೇ ತಂತ್ರ.
ಹ್ಮ್
ಮೂರನೇ ತಂತ್ರದ ವಿಚಾರವಾಗಿ ವಿಶೇಷವಾಗಿ ವೃಶ್ಚಿಕ ರಾಶಿಯವರು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನದಲ್ಲಿ ಮನೆ ಹತ್ತಿರ ಇರುವ ಅಮ್ಮನವರ ದೇವಸ್ಥಾನದಲ್ಲಿ ಹೋಗಿ ಪ್ರತ್ಯಂಗಿರ ಹೋಮ, ನವಗ್ರಹ ಶಾಂತಿ ಹೋಮ, ಅಂದ್ರೆ ತಾವೇ ಮಾಡಿಸ್ಬೇಕಂತಲ್ಲ, ದೇವಸ್ಥಾನದಲ್ಲಿ <clears throat> ಸಂಕಲ್ಪ ಸೇವೆಯಲ್ಲಿ ನಡೀತಿರುವಂಥ ಹೋಮದಲ್ಲಿ ತಾವು ಪಾಲ್ಗೊಳ್ಳುವಂಥದ್ದು ಅಥವಾ ಸಂಕಲ್ಪ ಸೇವೆ ಮಾಡಿಸುವಂಥದ್ದು ಅದರ ಸಮಾನವಾಗಿರುವಂಥದ್ದು. ತಾವು ಶಕ್ತಿ ಅನುಸಾರವಾಗಿ ತಮ್ಮಲ್ಲಿ ಇತ್ತು ಆ ಹಣದ ಒಂದು ಏನೇ ಒಂದು ಸಮಸ್ಯೆ ಇಲ್ಲ ತಾವು ಮಾಡಿಸ್ಬೋದಂದ್ರೆ ತಾವೇ ಇಂಡಿವಿಜುವಲ್ ಆಗಿ ಮಾಡಿಸುವಂಥದ್ದು ಪ್ರತ್ಯಂಗಿರಿ ಹೋಮ, ನವಗ್ರಹ ಶಾಂತಿ ಹೋಮ ಪೂಜಾ ಸಂಕಲ್ಪದಿಂದ ಮಾಡಿಸ್ಕೊಂಡ್ರೆ ನಿಮಗೆ ಒಂದು ಮಾಟ ಮಂತ್ರ ದೃಷ್ಟಿದೋಷದ ವಿಚಾರವಾಗಿ ಬಹುಮುಖ್ಯವಾಗಿ ದೊಡ್ಡ ಪರಿಹಾರ ವೃಶ್ಚಿಕ ರಾಶಿಯವರಿಗೆ ಸಿಕ್ಕಂಗಾಗುತ್ತೆ.
ಹ್ಮ್
ವೃಶ್ಚಿಕ ರಾಶಿಯವರಿಗೆ ಕೊನೆಯದಾಗಿ ಹೇಳೋದೇನಂತಂದ್ರೆ ಕಿವಿ ಮಾತಿಷ್ಟೇ, ಅವ್ರ ನೇರ ನುಡಿ ಅದರ ವಿಚಾರವಾಗಿ ಸ್ವಲ್ಪ ಅವರು ಫಾರ್ ಸ್ಟ್ರೇಟ್ ಫಾರ್ವರ್ಡ್ನೆಸ್ ಕಮ್ಮಿ ಮಾಡ್ಕೊಂಡ್ರೆ ಅವ್ರ ಮಾತಿನಿಂದ ಏನೋ ಬಲಭಾಗ ಆಗ್ತಾ ಇದಾರೋ ಅದು ಕಮ್ಮಿ ಆಗುತ್ತೆ, ಕುಗ್ಗುತ್ತೆ. ಅದಲ್ದಿರ ಅವ್ರಿಗೆ ಇನ್ನೇನು ಮಾಟ ಮಂತ್ರ ಆಗಿದೆ, ಏನೇ ಸಮಸ್ಯೆ ಇದೆ ಅಂದ್ರೆ ಈ ಮೂರು ಪರಿಹಾರಗಳು ನಾವು ತಿಳಿಸ್ದಂಗೆ ಮಾಡ್ಕೊಂಡ್ರೆ ಅವ್ರಿಗೆ ಎಕ್ಸಲೆಂಟ್ ಆಗಿರುವಂತ ರೆಮಿಡಿ ಇದು ಕೆಲಸ ಮಾಡುತ್ತೆ.
ಗುರೂಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ವೃಶ್ಚಿಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ಆಗಿದ್ರೆ ಅದರ ಅನುಭವ ಅವರಿಗೆ ಹೇಗಾಗುತ್ತೆ, ಜೊತೆಗೆ ಯಾವೆಲ್ಲ ಮುನ್ಸೂಚನೆಗಳು ಸಿಗುತ್ತೆ, ಮತ್ತೆ ಪರಿಹಾರ ಕ್ರಮ ಬಹುಮುಖ್ಯವಾಗಿ ಅದರಿಂದ ಹೊರಬರುವಂತಕ್ಕಂಥದ್ದು ಬಹಳ ಮುಖ್ಯ ಆಗಿರುತ್ತೆ. ಸೊ ಈ ಎಲ್ಲಾ ವಿಚಾರಗಳು ಜೊತೆಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಮತ್ತೆ ದಿನದ ರಾಶಿ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರೂಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.